ಈ ವಿಡಿಯೋವನ್ನು ಎಐ ಸಾಧನಗಳನ್ನು ಬಳಸಿಕೊಂಡು ರಚಿಸಲಾಗಿದೆ ಮತ್ತು ಇದರಲ್ಲಿ ಸಣ್ಣ ಕಲಾತ್ಮಕ ಅಥವಾ ಧ್ವನಿದೋಷಗಳು ಇರಬಹುದು.
ಮಾತಾ ಪ್ರತಿದಿನ ಈ ಕೆಂಪು ಕುಂಕುಮವನ್ನು ನಾಡಿಯಲ್ಲಿ ಹಾಕುತ್ತಾರೆ. ಇದರ ಅರ್ಥವೇನು? ಏಕೆ ಅವರಿಗೆ ಇದು ಇಷ್ಟ? ಮಾತೆ, ಈ ಕೆಂಪು ಕುಂಕುಮ ನೀವು ಪ್ರತಿದಿನ ಹಾಕೋದು ನೋಡಿ ಆಶ್ಚರ್ಯವಾಯಿತು. ಈ ರಕ್ತದ ಹೂವಿನಂಥದ್ದು ಏಕೆ ಇಷ್ಟು ಮಹತ್ವದೀತು?
ಹನುಮಂತ, ಈ ಕುಂಕುಮ ನನ್ನ ಪ್ರೀತಿಯ ಸಂಕೇತ. ನಾನು ರಾಮನನ್ನು ಪ್ರೀತಿಯಿಂದ ನೆನೆಸುತ್ತೇನೆ. ಈ ಬಣ್ಣ ನನ್ನ ಭಕ್ತಿಯ ಗುರುತು.
ಇಷ್ಟು ಸ್ವಲ್ಪ ಕುಂಕುಮ ರಾಮನಿಗೆ ಸಂತೋಷವನ್ನ ತರ್ತದೆ ಅಂದ್ರೆ, ನಾನು ಇಡೀ ದೇಹವಿಡೀ ಹಚ್ಚಿದರೆ ಅವರ ಸಂತೋಷ ಎಷ್ಟು? ಪ್ರಭು ರಾಮ, ನನ್ನ ಶರೀರವನ್ನೆಲ್ಲ ನಿನ್ನ ಭಕ್ತಿಯಿಂದ ರಂಜಿಸುತ್ತೇನೆ. ಇದು ನಿನ್ನ ನೆನಪಿಗೆ ಅರ್ಪಣೆ. ಇದು ನಿನ್ನ ಭಕ್ತಿಯ ರೂಪ. ಪ್ರಭು ರಾಮ, ನಿನ್ನ ಪ್ರೀತಿಗೆ ನನ್ನ ದೇಹವೇ ಪೂಜೆ.
ಹನುಮಂತ, ಈ ಶರೀರಕ್ಕೆ ಏನಾಗಿದೆ?
ಪ್ರಭು, ಮಾತೆ ಹೇಳಿದರು ಕುಂಕುಮ ನಿಮಗೆ ಸಂತೋಷವನ್ನು ತರ್ತದೆ ಅಂತೆ. ಆದ್ದರಿಂದ ನಾನು ದೇಹವಿಡೀ ಹಚ್ಚಿದೆ. ನಿಮಗೆ ನನ್ನ ಪ್ರೀತಿಯ ಈ ರೂಪ ಇಷ್ಟವಾಯಿತು ಎಂದರೆ ಅದುವೇ ನನ್ನ ಜಯ.
ನಿನ್ನ ಭಕ್ತಿ ಅಪ್ರಮಿತ. ನಿನ್ನ ಶ್ರದ್ಧೆ ದೇವತೆಗಳನ್ನು ಎಚ್ಚರಿಸುತ್ತದೆ ಹನುಮಂತ.
ಅವನ ಭಕ್ತಿ ಮಾತಿನಲ್ಲಿ ಅಲ್ಲ, ಕ್ರಿಯೆಯಲ್ಲಿ. ನಿಜವಾದ ಶರಣಾಗತಿ ಇದಾಗಿದೆ.
ಜೈ ಶ್ರೀರಾಮ್.
ನಾವು ಎಲ್ಲರೂ ಹನುಮಂತನಿಂದ ಕಲಿಯೋಣ. ನಿಜವಾದ ಭಕ್ತಿ ಏನನ್ನೂ ಕೇಳುವುದಿಲ್ಲ, ಆದರೆ ಎಲ್ಲವನ್ನೂ ಕೊಡುವುದು. ಜೈ ಹನುಮಾನ್.